Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸುಮಾರು ಆಗಲೇ 1:30 2 ಗಂಟೆ ಆಗಿತ್ತು. ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ಅದಾದಮೇಲೆ ಪಾಪು ಮಲಗಿಸಿದ್ದೆ. ಅವನು ಎದ್ಮೇಲೆ ಅವನಿಗೂ ಕೂಡ ಸ್ನಾನ ಮುಗಿಸ್ಕೊಂಡೆ. ಸ್ನಾನ ಮುಗಿಸಿ ಅವನ್ನ ರೆಡಿ ಮಾಡಿ ಅದಾದಮೇಲೆ ನಾನು ರೆಡಿ ಆಗ್ತಾಯಿದ್ದೀನಿ. ಎಲ್ಲೂ ಹೊರಗಡೆ ಅಂತೂ ಹೋಗೋದಕ್ಕಲ್ಲ, ಸುಮ್ಮನೆ ಮನೆಯಲ್ಲೇ ಹಾಗೆ ನನಗೂ ಟೈಮ್ ಪಾಸ್ ಆಗಬೇಕಲ್ವ, ಇಲ್ಲಾಂದರೆ ಮಧ್ಯಾಹ್ನ ಟೈಮ್ ಸ್ವಲ್ಪ ನಿದ್ದೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು. ನನಗೆ ನಿದ್ದೆ ಕಂಟ್ರೋಲ್ ಮಾಡೋದು ಅಂದರೆ ಒಂದು ಅಡುಗೆ ಮಾಡ್ತೀನಿ, ಇಲ್ಲ ಅಂತಂದರೆ ಹಿಂಗೆ ನಾನೇ ಸೆಲ್ಫ್ ಮೇಕಪ್ ಮಾಡ್ಕೊಳ್ಳೋದು, ಇಲ್ಲ ಅಂತಂದರೆ ಹೇರ್ ಸ್ಟೈಲ್ ಮಾಡೋದು, ಈ ಥರ ಮಾಡ್ತಾಯಿರ್ತೀನಿ. ಆವಾಗ ನನಗೆ ಸ್ವಲ್ಪ ನಿದ್ದೆ ಕಂಟ್ರೋಲಿಗೆ ಬರುತ್ತೆ. ಇಲ್ಲಾಂದರೆ ಟೆರೆಸ್ ಮೇಲೆ ಸ್ವಲ್ಪ ಗಿಡಗಳಿಗೆ ನೀರು ಹಾಕೋದು, ಅದು ಇದು ಮಾಡೋದಕ್ಕೆ ಹೋಗ್ಬಿಡ್ತೀನಿ. ಸೊ ಮಧ್ಯಾಹ್ನ ಟೈಮ್ ನನಗೂ ಟೈಮ್ ಪಾಸ್ ಆಗಬೇಕಲ್ವ, ಹಾಗಾಗಿ. ಸೊ ರೆಡಿಯಾಗಿ ಅದಾದಮೇಲೆ ಪಾಪು ಹೊರಗಡೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದ, ಅವ್ನು ಆಟಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸರಿ ಆಯಿತು, ಊಟ ಮುಗಿಸ್ಕೊಂಡು ಹೋಗೋಣ ಇರು ಅಂತ ಹೇಳ್ಬಿಟ್ಟು ಇನ್ನು ಅಡುಗೆ ಕೆಲಸ ಮಾಡೋಣ ಅಂತ ಬಂದೆ. ನಾನು ನಮ್ಮ ಪಾಪು ಇಬ್ಬರೇ ಇದ್ದಿದ್ದರಿಂದ ಇಬ್ಬರಿಗೂ ಸ್ವಲ್ಪ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್ ಬೇರೆ ಇತ್ತು, ಸೊ ಕ್ಯಾಪ್ಸಿಕಮ್ ನೋಡಿದ್ಮೇಲೆ ಎಗ್ ರೈಸ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ತುಂಬ ಸಿಂಪಲಾಗಿ ಕ್ವಿಕ್ಕಾಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಪುಳಿಯೋಗರೆ ಮಾಡ್ಕೊಂಡಿದ್ದೆ, ಹಾಗಾಗಿ ಅದೇ ರೈಸೇ ಇತ್ತು. ಸೊ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ರೈಸ್ ಮಾಡಿಕೊಂಡು ಎಗ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ಇನ್ನು ಈರುಳ್ಳಿ ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಹಚ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಇನ್ನೂ ಸಕ್ಕತ್ತಾಗಿರುತ್ತೆ ಟೇಸ್ಟು. ಸೊ ನಮ್ಮ ಪಾಪು ಬೇರೆ ತಿಂತಾನಲ್ವ, ಹಂಗಾಗಿ ಅವನಿಗೆ ಬೇಡ ಅಂತ ಹೇಳ್ಬಿಟ್ಟು ಕ್ಯಾಪ್ಸಿಕಮ್ ಒಂದು ಯೂಸ್ ಮಾಡ್ಕೊಂಡಿದ್ದೀನಿ. ಚಿಲ್ಲಿ ಪೌಡರ್ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇನ್ನು ಅದಾದಮೇಲೆ ಇನ್ನು ಸ್ವಲ್ಪ ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಾದಮೇಲೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಇವನು ನಾನು ಅಮ್ಮ ನೋಡ್ತೀನಿ ಅಂತ ಹೇಳ್ಬಿಟ್ಟು ಸೊ ಕರಿತಾ ಇದ್ದ. ಹಾಗಾಗಿ ಅವನ್ನ ಎತ್ಕೊಂಡು ಒಂದು ಸಲ ಕ್ಯಾಮ್ರಾ ತೋರಿಸ್ದೆ, ಹಾಯ್ ಹೇಳು ಅಂತ ಹೇಳ್ಬಿಟ್ಟು. ಮಲ್ಕೊಂಡು ಎದ್ಮೇಲೆ ಒಂದು ಸ್ವಲ್ಪ ಸ್ನಾನ ಎಲ್ಲ ಮುಗಿಸ್ಕೊಂಡ್ನಲ್ಲ, ನೋಡೋದಕ್ಕೂ ಸ್ವಲ್ಪ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದ್ದ. ಸ್ವಲ್ಪ ಮುದ್ದು ಜಾಸ್ತಿ. ಸೊ ಹಂಗಾಗಿ ಅವ್ನು ಸ್ವಲ್ಪ ಹೊತ್ತು ಮುದ್ದು ಮಾಡಿ ಅದಾದಮೇಲೆ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕ್ಯಾಪ್ಸಿಕಮ್ ಎಲ್ಲ ಫ್ರೈ ಅದಾದಮೇಲೆ ಪುದೀನ ಮತ್ತು ಕೊತ್ತಂಬರಿ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಹಾಕಿದ್ರೆ ಫ್ಲೇವರ್ ಸ್ವಲ್ಪ ಚೆನ್ನಾಗಿರುತ್ತೆ, ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಪುದೀನ ಕೂಡ ಸೇರಿಸ್ಕೊಂಡಿದ್ದೀನಿ. ಇನ್ನು ಅದೆಲ್ಲ ಫ್ರೈ ಅದಾದಮೇಲೆ ಸ್ವಲ್ಪ ಮೊಟ್ಟೆಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಇವಾಗ ಬಾಣಲಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಫುಲ್ಲು ಸ್ವಲ್ಪ ಆದಷ್ಟು ಮೊಟ್ಟೆ ಫುಲ್ಲು ಬೇಯಿಸ್ಕೊಂಡು ಅದಾದಮೇಲೆ ಸ್ವಲ್ಪ ರೈಸ್ ಎಷ್ಟು ಬೇಕೋ ಅಷ್ಟು ಇಬ್ಬರಿಗೆ ಆಗುವಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಿಲ್ವಲ್ಲ, ಹಂಗಾಗಿ ಸ್ವಲ್ಪ ಖಾರದ ಪುಡಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಯೂಸ್ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಚಿಕನ್ ಫ್ರೈ ಪೌಡರು, ಸ್ವಲ್ಪ ಸ್ವಲ್ಪ ಬಿರಿಯಾನಿ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಬಿರಿಯಾನಿ ಮಸಾಲ ಅಂದರೆ ಬಿರಿಯಾನಿ ಮಾಡಿದ್ನಲ್ಲ, ಇತ್ತು ಇನ್ನು ಪೌಡರು. ಸೊ ಹಂಗಾಗಿ ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಂಗಾಗಿ ನನಗೆ ಆಲ್ಮೋಸ್ಟ್ ತೇಜನೇ ಯೂಸ್ ಮಾಡೋದು ಬಿರಿಯಾನಿ ಪೌಡರು. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಎಗ್ ರೈಸ್ಗೂ ಅದನ್ನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ನಮ್ಮ ಪಾಪುಗೆ ಮತ್ತು ನನಗೆ ಇಬ್ಬರಿಗೂ ಹಾಕ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಳ್ತಾ ಇದ್ದೀನಿ. ಇಬ್ಬರೇ ಇದ್ದಾಗ ಈ ಥರ ಸಿಂಪಲಾಗಿ ಏನಾದರೂ ಅಡುಗೆ ಮಾಡಿಕೊಂಡ್ರೆ ಬೇಗನೂ ಆಗುತ್ತೆ ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಸೊ ವೆಜಿಟೇರಿಯನ್ಸ್ ಏನು ಅಂದ್ಕೋಬೇಡಿ, ಈಗ ಲಾಸ್ಟ್ ಟೈಮ್ ಒಂದು ಚಿಕನ್ ಬಿರಿಯಾನಿ ರೆಸಿಪಿ ಶೇರ್ ಮಾಡಿದ್ದೀನಿ, ಈ ಸಲ ಎಗ್ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ವಿಡಿಯೋ ನೋಡೋದಕ್ಕೆ ಇಷ್ಟ ಆದರೆ ನೋಡಿಲ್ಲ ಅಂತಂದರೆ ಸ್ಕಿಪ್ ಮಾಡಿ, ಜಾಸ್ತಿ ಹಿಂಸೆ ಪಟ್ಕೊಂಡೆಲ್ಲ ವಿಡಿಯೋ ನೋಡೋದಕ್ಕೆ ಹೋಗಬೇಡಿ. ಇನ್ನು ಇವನಿಗೆ ಊಟ ಹಾಕ್ಕೊಟ್ಟು ಇವನಿಗೆ ಊಟ ತಿನ್ನಿಸಿ ನಾನು ಇನ್ನು ಊಟ ಮಾಡಿಕೊಂಡು ಇನ್ನು ಒಂದು 4 ಗಂಟೆ 4:30 ಆಗಿತ್ತು. ಆ ಟೈಮಿಗೆ ಸ್ವಲ್ಪ ಹೊರಗಡೆ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದೆ. ನಮ್ಮ ರೋಡಲ್ಲಿ ಇವಾಗ ಎಲ್ಲ ರೋಡ್ಗಳೆಲ್ಲ ಕ್ಲೀನ್ ಆಗ್ತಿರೋದ್ರಿಂದ ಮತ್ತು ದೊಡ್ಡ ದೊಡ್ಡ ಮೋರಿಗಳು ಆಗ್ತಾ ಇರೋದ್ರಿಂದ ರಾಜಕಾಲುವೆ ಆಗ್ತಿದೆ. ಸೊ ಅಲ್ಲೆಲ್ಲ ಇವಾಗ ಸ್ವಲ್ಪ ಕೆಲಸ ನಡೀತಾ ಇರೋದ್ರಿಂದ ನಮ್ಮ ಬೀದಿನಲ್ಲಿ ಗಾಡಿಗಳು ಓಡಾಡ್ತಾನೇ ಇಲ್ಲ. ಸೊ ನಮ್ಮ ಬೀದಿನಲ್ಲಿ ಎಷ್ಟು ಜನ ಮನೆ, ನಮ್ಮ ಮನೆಗಳಲ್ಲೆಲ್ಲ ಯಾರ್ಯಾರ್ದು ಗಾಡಿಗಳಿದೆ, 4 ವೀಲರ್ ಆಗಲಿ 2 ವೀಲರ್ ಆಗಲಿ ಅಷ್ಟೇ ಗಾಡಿಗಳು ಬರೋದು. ಅದು ಬಿಟ್ಟರೆ ಎಕ್ಸ್ಟ್ರಾ ಗಾಡಿಗಳು ಯಾವುವು ಓಡಾಡೋದಿಲ್ಲ. ಸೊ ಫುಲ್ಲು ರೋಡ್ ಆಗಿರೋದ್ರಿಂದ ಫುಲ್ಲು ಅಡ್ಡ ಇವಾಗ ದೊಡ್ಡ ಮೋರಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಜಾಗ ಫ್ರೀ ಆಗಿದೆ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ. ಸೊ ಒಂದೊಂದು ಸಂಜೆವರೆಗೂ ಒಂದು 6 ಗಂಟೆ 6:30ವರೆಗೂ ಆಟ ಆಡಿಸ್ದೆ. ಇನ್ನು ಅದಾದಮೇಲೆ ಸಂಜೆ ಮೇಲೆ ಸ್ವಲ್ಪ ನಮ್ಮ ಮನೆಯವರು ಬಂದಮೇಲೆ ಅವ್ರಿಗೂ ಟೀ ಮಾಡ್ಕೊಂಡು ತೊಗೊಂಡು ಹೋಗ್ತಾಯಿದ್ದೀನಿ. ಸ್ವಲ್ಪ ಮೀಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಅವರು ಕೂಡ ಲೇಟಾಗಿ ಬಂದರು. ಆಗಲೇ ಒಂದು 7 ಗಂಟೆ ಆಗಿತ್ತು. ಆವಾಗ ಹೋಗಿ ಟೀ ಮಾಡ್ಕೊಂಡೋಗಿ ಕೊಟ್ಟು ಅದಾದಮೇಲೆ ನಾವು ಕೂಡ ಟೀ ಕುಡಿದ್ವಿ. ನಮ್ಮ ಪಾಪು ಎಲ್ರಿಗೂ ಬಿಸ್ಕೆಟ್ ಕೊಡ್ತಾ ಇದ್ದಾನೆ. ಅವ್ನಿಗೆ ಈ ಥರ ಬಿಸ್ಕೆಟ್ ತುಂಬ ಇಷ್ಟ, ಅದಕ್ಕೋಸ್ಕರ ಅವನಿಗೋಸ್ಕರನೇ ಅಂತ ತಗೊಬಂದೆ. ಬಟ್ ಅವ್ನು ತಿನ್ನಲಿಲ್ಲ. ಅವ್ನಿಗೇನೋ ಇತ್ತೀಚೆಗೆ ಅಂಗಡೀಲಿ ತಿನ್ನೋವಂಥ ಐಟಮ್ಸ್ ಅಷ್ಟೇನು ಇಷ್ಟಪಡ್ತಾಯಿಲ್ಲ ಅವನು. ಮನೆಯಲ್ಲೇ ಆದಷ್ಟು ಮಾಡಿಕೊಡ್ತಾಯಿದ್ದೀನಿ ಹಂಗಾಗಿ. ಸೊ ಎಲ್ರಿಗೂ ಕೊಡ್ತಾ ಇದ್ದಾನೆ. ಆಮೇಲೆ ಅಮ್ಮ ನೀನೇ ತಿನ್ನು ಅಂತ ಹೇಳ್ತಿದ್ದ. ಸೊ ಇರಲಿ ಅಂತ ಹೇಳ್ಬಿಟ್ಟು ಅವನಿಗೊಂದು 2 ಬಿಸ್ಕೆಟ್ ತಿನ್ನಿಸಿ ಇನ್ನು ನಾವು ಕಾಫಿ ಟೀ ಎಲ್ಲ ಕುಡ್ಕೊಂಡು ಅದಾದಮೇಲೆ ಟೀ ಮಾಡಿದ್ದೆ, ಕಾಫಿ ಮಾಡಿರಲಿಲ್ಲ. ಟೀ ಕುಡಿದು ಅದಾದಮೇಲೆ ಟೆರೆಸ್ ಮೇಲೆ ಸ್ವಲ್ಪ ಹೊತ್ತಲ್ಲೇ ಇದ್ವಿ. ಯಾಕಂತಂದರೆ ಸಾಯಂಕಾಲ ಸ್ವಲ್ಪ ಅವ್ರನ್ನ ಆಟಾಡೋದಕ್ಕೆ ಬಿಟ್ಬಿಟ್ಟು ನಾನು ಬಂದು ಅಡುಗೆ ಕೆಲಸ ಮಾಡ್ಕೊತಾ ಇದ್ದೆ. ಹಾಗಾಗಿ ಅಡುಗೆ ಕೆಲಸ ಕೂಡ ಬೇಗ ಮುಗ್ದಿತ್ತು. ಇನ್ನು ನಮ್ಮ ಮನೆಯವರು ಟೀ ಕುಡಿತಾ ಇದ್ದಾರೆ, ನನ್ನ ತಮ್ಮ ಒಬ್ಬರು ಬಂದಿದ್ದರು, ಅವರು ಕೂಡ ಟೀ ಕುಡಿತಾ ಇದ್ದಾರೆ. ಇನ್ನು ಆಗಲೇ ಕತ್ತಲೆ ಆಗಿಬಿಟ್ಟಿತ್ತು ನಾವು ಟೀ ಕುಡಿಬೇಕಾದ್ರೇನೆ. ಸೊ ಹಂಗಾಗಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅದಾದಮೇಲೆ ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತಲ್ಲ, ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಊಟ ಅವರು ಇನ್ನು ಟೆರೆಸ್ ಮೇಲೆ ಇದ್ದರು, ನಾನು ಇನ್ನೊಂದು ಸ್ವಲ್ಪ ಅಡುಗೆ ಕೆಲಸ ಇತ್ತು, ಮುಗಿಸ್ಕೊಂಡು ಊಟಕ್ಕೆ ಕರೆದೆ. ಆಮೇಲೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆಗಲೇ ಸುಮಾರು ಒಂದು 10 ಗಂಟೆನೇ ಆಗಿತ್ತು ಟೈಮು.
ನಾವು ಊಟ ಮಾಡೋಣ ಅಂತ ಬಂದಿದ್ವಲ್ಲ, ಹಂಗಾಗಿ ನಮ್ಮ ಮನೆಯವರೆಲ್ಲ ಎತ್ತಿಡ್ತಾಯಿದ್ರು. ನನ್ನ ಮಗನ ಸ್ವಲ್ಪ ರೇಗಿಸ್ತಾ ಇದ್ದೆ ನಾನು, ಅವ್ನು ನನಗೆ ರೇಗಿಸ್ತಾ ಇದ್ದ, ನಾನು ಅವನಿಗೆ ರೇಗಿಸ್ತಾ ಇದ್ದೆ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಟೆರೆಸ್ ಮೇಲೆ ಮಲ್ಕೊಳ್ಳೋಣ ಅಂತ ಬಂದಿದ್ವಿ. ಸೊ ಟೆರೆಸ್ ಮೇಲೆ ಮಲಗ್ತಾ ಇದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ಟೆರೆಸ್ ಮೇಲೆ ಮಲಗಿದ್ವಿ <laughs> ಒಂದೆರಡು ದಿನ ಅಂತ ಹೇಳ್ಬಿಟ್ಟು. ಸೊ ಹಾಸ್ತಾ ಇದ್ದಾರೆ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ನಮ್ಗೊಂದು ಸೈಡು ಮತ್ತು ನನ್ನ ತಮ್ಮಂಗೆ ನನ್ನ ಮೈದ್ನಂಗೆ ಒಂದು ಸೈಡ್ ಹಾಸ್ತಾ ಇದ್ದಾರೆ, ಇಲ್ಲೇ ಮಲ್ಗೋಣ ಅಂತ ಹೇಳ್ಬಿಟ್ಟು. ನಾನು ಒಂದು 12 ಗಂಟೆವರೆಗೂ ಮಲಗ್ತೀನಿ ಅಷ್ಟೇ, ಆಮೇಲೆ ಹೋಗ್ಬಿಡ್ತೀನಿ ನನ್ನ ಮನೆಗೆ ಅಂತ ಹೇಳ್ತಿದ್ದೆ. ಸರಿ ಆಯಿತು, ನಿನಗೆ ಎಚ್ಚರ ಆದಾಗ ನನಗೂ ಎಬ್ರಿಸು, ನಾನು ಬರ್ತೀನಿ ಅಂತ ಹೇಳ್ತಿದ್ರು ನಮ್ಮ ಮನೆಯವರು. ಇನ್ನು ಇವನು ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ. ಟೆರೆಸ್ ಮೇಲೆ ಮಲಗಬೇಕು ಅಂದರೆ ಇವ್ನಿಗೆ ಸಖತ್ತು ಇಷ್ಟ. ಬಟ್ ನನಗೆ ಇದೆಲ್ಲ ಬೆಡ್ಶೀಟು ಅದು ಇದು ಎಲ್ಲ ಧೂಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಡ ಮಲಗೋದು ಅಂತ ಹೇಳ್ತಾ ಇರ್ತೀನಿ. ಡೈಲಿ ಕೇಳ್ತಾ ಇರ್ತೀನಿ, ಅಮ್ಮ ಟೆರೆಸ್ ಮೇಲೆ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ನೈಟ್ ಹೊತ್ತು ಟೆರೆಸ್ ಮೇಲೆಲ್ಲ ಮಲಗೋದಕ್ಕೆ ಭಯ. ನಮ್ಮ ಮನೆಯವರು ಕಳ್ಳರು ಕಾಟ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎದುರಿಸ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಟೆರೆಸ್ ಮೇಲೆ ಮಲ್ಕೊಳ್ಳೋದಕ್ಕೆ ನನಗೆ ಭಯ ಅಷ್ಟೇ. ಇನ್ನು ಅವರೆಲ್ಲ ಹಾಸ್ತಾ ಇದ್ರಲ್ಲ, ನನಗೆ ಯಾಕೋ ಸ್ವಲ್ಪ ಚಳಿ ಅಂತ ಅನ್ನಿಸ್ತಾ ಇತ್ತು. ಟೆರೆಸ್ ಮೇಲೆ ಜಾಸ್ತಿ ಗಾಳಿ ಬೀಸ್ತಾ ಇತ್ತು. ನನಗೆ ಜಾಸ್ತಿ ಗಾಳೀಲಿ ಇದ್ಬಿಟ್ರೆ ಸ್ವಲ್ಪ ಕಿವಿ ಥಂಡಿ ಆಗ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ವೆಟರ್ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಇನ್ನು ನನ್ನ ಮೈನ ಕೂಡ ಕೆಲಸ ಮುಗಿಸ್ಕೊಂಬಂದಿದ್ರು, ಅವ್ರಿಗೂ ಊಟ ಕೊಟ್ಟು ಅದಾದಮೇಲೆ ಸಬ್ಬಕ್ಕಿ ಪಾಯಸ ಮಾಡಿದ್ದೆ, ಕುತ್ಕೊಂಡು ತಿಂತಾ ಇದ್ದಾರೆ. ಇನ್ನು ಪಾಯಸ ಎಲ್ಲ ಲಾಸ್ಟಿಗೆ ತಿಂದ್ಕೊಂಡು ಅದಾದಮೇಲೆ ನೀರು ಕುಡಿದು ಅಲ್ಲೇ ಸ್ವಲ್ಪ ಹೊತ್ತು ಮಲಗಿದ್ದು, ಅದಾದಮೇಲೆ ಮನೆಗೆ ಬಂದು ಮಲ್ಕೊಂಡ್ವಿ. ಇನ್ನು ಇವರಿಬ್ಬರು ಪಾಪ ನಿದ್ದೆ ಚೆನ್ನಾಗಿ ಬಂದುಬಿಟ್ಟಿತ್ತು. ಹಂಗಾಗಿ ನನ್ನ ಮೈದ್ನ ನನ್ನ ತಮ್ಮ ಟೆರೆಸ್ ಮೇಲೆ ಮಲಗಿದ್ರು, ನಾವು ಮನೆಗೆ ಬಂದು ಮಲ್ಕೊಂಡ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇರೋರು ವಿಡಿಯೋ ಇಷ್ಟ ಆಗಿದೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತು ವ್ಲಾಗ್ಗಳು ಹೇಗೆ ಬರ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. Thank you so much.